ಹಾಸ್ಯನಟ madenur manu ವಿರುದ್ಧ ದೊಡ್ಮನೆ ಫ್ಯಾನ್ಸ್ ರೊಚ್ಚಿಗೆದ್ದಿದ್ದಾರೆ. ಶಿವಣ್ಣನ ಬಗ್ಗೆ ಆಡಿದ ಅದೊಂದು ಮಾತಿಗೆ ಕೆರಳಿ ಕೆಂಡವಾಗಿದ್ದಾರೆ. ಮನು ಪುರಾಣದ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಪ್ರೀತಿಗೆ ಸ್ವಂತ ಮಗ ನನ್ನ ಹುಡುಗ,
ಇನ್ನು ನೋಡಿ.
ನನಗೆ ಉಸಿರೇ ನೀನು,
ಉಸಿರ ಒಳಗು ನೀನು.
ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ನಮ್ಮ ಬೂರ ಬೂರಮ್ಮ.
Madenur Manu ಹತ್ತಾರು ಕನಸು ಕಟ್ಕೊಂಡು ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟ ಕಲಾವಿದ. ಅದ್ಯಾವಾಗ ಸಹನಟಿ ಹಿಂದೆ ಬಿದ್ನೋ ಶನಿ ಹೆಗಲೇರಿ ಕುಣಿದಾಡ್ತಿದೆ. ರೀಲ್ಸ್, ಡಾನ್ಸ್ ಅಂತ ಇದ್ದವನು ಮಾಡಬಾರ್ದನ್ನೆಲ್ಲ ಮಾಡಿದ ಆರೋಪ ಹೊತ್ತಿದ್ದಾರೆ. ತನ್ನದೇ ಸಿನಿಮಾ ರಿಲೀಸ್ ಆಗೋ ಹೊತ್ತಲ್ಲೇ ಅರೆಸ್ಟ್ ಆಗಿ ಕಂಬಿ ಹಿಂದೆ ಬಿದ್ದಿದ್ದಾರೆ. ಈ ಮಧ್ಯೆ ಹಿರಿಯ ಕಲಾವಿದರ ಬಗ್ಗೆ ಕೆಟ್ಟ ಪದ ಬಳಸಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮನು ವಿರುದ್ಧ ದೊಡ್ಮನೆ ಫ್ಯಾನ್ಸ್ ಕೆಂಡ, ನಾವು ಸುಮ್ಮನೆ ಬಿಡಲ್ಲ ಅಂತ ಆಕ್ರೋಶ. ಅಲ್ಪನಿಗೆ ಐಶ್ವರ್ಯ ಬಂದ್ರೆ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡ್ದ ಅಂತಾರಲ್ಲ, madenur manu ಕೂಡ ಅಂಥದ್ದೇ ಕ್ಯಾಟಗರಿಗೆ ಸೇರಿದವನಿರ್ಬೇಕು. ಹಿರಿಯ ಕಲಾವಿದರು ಅನ್ನೋ ಗೌರವ ಇಲ್ಲ, ಮಾತಿನ ಮೇಲೆ ಹಿಡಿತಾ ಇಲ್ಲ. ಶಿವಣ್ಣ, ದರ್ಶನ್, ಧ್ರುವ ಸರ್ಜಾ ಬಗ್ಗೆ ನಾಲಗೆ ಹರಿಬಿಟ್ಟ ಆರೋಪದ ಮೇಲೆ ಚಿತ್ರರಂಗದಿಂದ ಬ್ಯಾನ್ ಆಗಿದ್ದಾರೆ. ಅಲ್ಲದೆ ಮನು ಅವರದ್ದು ಎನ್ನಲಾದ ಆಡಿಯೋದಲ್ಲಿನ ಒಂದೊಂದು ಮಾತುಗಳು ಅಭಿಮಾನಿಗಳನ್ನ ಕೆರಳಿ ಕೆಂಡವಾಗುವಂತೆ ಮಾಡಿವೆ.
ಶಿವರಾಜ್ ಕುಮಾರ್ ಇನ್ನೊಂದ್ 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು. ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸತ್ತೋದ, ಯಾರೋ ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದ್ 6 ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ 3 ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿರಿ ನಾನು.
ಶಿವಣ್ಣ ಇನ್ನೊಂದು 6 ವರ್ಷ ಬದುಕ್ತಾನೆ, ದರ್ಶನ್ ಈಗಾಗ್ಲೇ ಸತ್ತೇ ಹೋಗಿದ್ದಾನೆ, ಧ್ರುವ ಸರ್ಜಾ 8 ವರ್ಷ ಕ್ರೇಜ್ ಇದ್ರೆ ಹೆಚ್ಚು. ಈ ಮೂವರ ನಡುವೆ ಕಾಂಪಿಟೇಷನ್ ಕೊಡೋಕೆ ನಿಂತಿರುವ ಗಂಡುಗಲಿ ಕಣ್ರಿ ನಾನು ಅನ್ನೋ ದುರಹಂಕಾರದ ಮಾತಿಗೆ ದೊಡ್ಮನೆ ಫ್ಯಾನ್ಸ್ ಸಿಡಿದೆದ್ದಿದ್ದಾರೆ. ಶಿವಣ್ಣನ ಬಗ್ಗೆ ಕೆಟ್ಟದಾಗಿ ಮಾತಾಡಿದವನನ್ನ ಬಿಡೋದಿಲ್ಲ, ಕಾನೂನಿಂದ ತಪ್ಪಿಸಿಕೊಂಡ್ರು ನಾವು ಸುಮ್ನಿರಲ್ಲ ಅಂತ ಬೀದಿಗಿಳಿದು ಆಕ್ರೋಶ ಹೊರಹಾಕಿದ್ದಾರೆ. ಮನು ಹೊರಬಂದ್ಮೇಲೆ ಬಹಿರಂಗವಾಗಿ ಕ್ಷಮೆ ಕೇಳಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಅಲ್ಲದೆ ಅಣ್ಣವರ ಅಭಿಮಾನಿ ಎನ್ಆರ್ ರಮೇಶ್ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರು ನೀಡಿದ್ದಾರೆ. ಮಾತಿನ ಹಿಡಿತ ತಪ್ಪಿದ ಮನು ವಿರುದ್ಧ ಸಿಟ್ಟು ಹೊರಹಾಕಿದ್ದಾರೆ.
39 ವರ್ಷಗಳಿಂದ ಕನ್ನಡ ಚಲನಚಿತ್ರರಂಗದ ಏಕಮೇವ ದ್ವಿತೀಯ ನಟನಾಗಿರ್ತಕ್ಕಂಥ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಮಾತನಾಡಿರೋದು, ಕೆಟ್ಟದಾಗಿ ಮಾತನಾಡಿರೋದಲ್ಲದೆ ಅವರ ಸಾವನ್ನು ಬಯಸಿ ಅವರು ಇನ್ನು 2ರಿಂದ 6 ವರ್ಷ ಮಾತ್ರ ಬದುಕಿರ್ತಾರೆ ಅನ್ನೋ ಒಂದು ಮಾತುಗಳನ್ನು ಹೇಳಿ ಕನ್ನಡಿಗರಿಗೆ ಆಘಾತವನ್ನು ಉಂಟು ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ನಾವು ಇವತ್ತೆಲ್ಲ ಸಂಘಟನೆಗಳು ಕೇವಲ ಅವರಿಗೆ ಮನವಿ ಪತ್ರ ಕೊಡೋದಕ್ಕೆ ಮಾತ್ರ ಇವತ್ತು ನಾವು ಸಿದ್ಧರಾಗಿ ಬಂದಿದ್ದೇವೆ.
ಒಟ್ಟಾರೆ ಜೈಲಲ್ಲಿ ಮುದ್ದೆ ಮುರಿತಿದ್ರೂ ಮನುಗೆ ಸಂಕಷ್ಟ ತಪ್ತಿಲ್ಲ. ನಾವು ಆಡೋ ಮಾತುಗಳಿಂದ ಏನೆಲ್ಲ ಆಗತ್ತೆ ಅನ್ನೋದಕ್ಕೆ ಈ ಸ್ಟೋರಿಯೇ ಸಾಕ್ಷಿ. Satish Kanakapura, Film Bureau, News18.